ನೋಡು, ಇದಕ್ಕೇನು ಹೇಳ್ತೀಯಾ? ಏನು ಹೇಳ್ತೀಯಾ? ನಿನ್ನ ಬ್ಯಾಗಲ್ಲೇ ಸಿಕ್ಕಿದ್ವು ಹ್ಯಾಂಗಿಂಗ್ಸು. ನನಗೆ ಡೌಟ್ ಬಂದು ನಿನ್ನ ಬ್ಯಾಗಲ್ಲಿ ನೋಡಿದೆ, ನಿನ್ನ ಬ್ಯಾಗಲ್ಲೇ ಇದ್ವು. ಹಿಂಗೆ ಮಾಡಬಾರ್ದು ನೀನು. ಏನು ದೊಡ್ಡದಾಗಿ ನಾನು ತಗೊಂಡಿಲ್ಲ ಅಂತ ಹೇಳ್ತೀಯಲ್ಲ, ನೋಡಿ, ನಿನ್ನ ಬ್ಯಾಗಲ್ಲೇ ಇದ್ವು ನೋಡು. ಇದಕ್ಕೇನು ಹೇಳ್ತೀಯಾ? ಇವಾಗ ಮಾತಾಡು ನೀನು. ನಾನು ತಗೊಂಡಿಲ್ಲ ಅಂತೇಳಿ ದೊಡ್ಡದಾಗಿ ಮಾತಾಡ್ತಿದ್ದಲ್ಲ, ಇದಕ್ಕೆ ಮಾತಾಡು ನೀನು. ಯಪ್ಪ ದೇವ್ರೇ, ತಗೊಂಡಿಲ್ಲ ಕಣಮ್ಮ, ನಾನು ತಗೊಂಡಿಲ್ಲ ಕಣೆ. ಹಾಂ, ಇದು ಹೆಂಗೆ ನನ್ನ ಬ್ಯಾಗ್ನಾಗ ಬಂತು ಅಂತ ಗೊತ್ತಾಗಲಿಲ್ಲ ಕಣೆ ಪದ್ಮ, ಗೊತ್ತಾಗಲಿಲ್ಲ. ನನ್ನ ಬ್ಯಾಗ್ನಾಗ ಹೆಂಗೆ ಬಂತು, ಯಾರು ಇಟ್ರು ಅನ್ನೋದೇ ಗೊತ್ತಿಲ್ಲ. ನಾನು ಒಳಕ್ಕೆ ಬಂದಿಲ್ಲ, ನನ್ನ ಬ್ಯಾಗ್ನಾಗ ಇಕ್ಕೊಂಡೇ ಇಲ್ಲ ಕಣೆ. ಯಪ್ಪ, ನಾನು ತಗೊಂಡಿಲ್ಲ, ನನಗೆ ಕೆಲಸ ಮಾಡಿಲ್ಲ ಕಣ್ ಪದ್ಮ.
ಸುಮ್ಮನೆ ಮಾತಾಡಬೇಡ ರೀತಮ್ಮ, ಹೋಗಿ ಬ್ಯಾಗ್ ತಕೊಂಡು ಹಸಿಕ್ ಹೋಗ್ತಾ ಇರು ನೀನು ಅಷ್ಟೇನೆ. ನೀನು ಹೆಚ್ಚಾಗಿ ಮಾತಾಡಬೇಡ. ಇವಾಗ ಯಾಕೆ ನಿನ್ನ ಬ್ಯಾಗ್ನಾಗೆ ಸಿಕ್ಕಿರ್ತಾನೆ ಹ್ಯಾಂಗಿಂಗ್ಸು? ಇವಾಗ ತಗೊಂಡು ನಿನ್ನ ಪಾಡಿಗೆ ನೀನು ಅಮ್ಮ, ನೀನು ಎಲ್ಗಾನ ಹೋಗಿರ್ತಾಯಿ, ನಮ್ಮ ಮನೆಯಾಗೆ ಇರಬೇಡ. ಇವಾಗ ಏನೋ ಒಂದೆರಡು ದಿನ ಇಕ್ಕೊಂಡಿದ್ಕೆ ಎಂಥ ಕೆಲಸ ಮಾಡಿದೆ ನೀನು? ಏನೋ ಬಿಡು, ನಂಬಿಕೆ ಎಂಬುದು ಉಳಿಸ್ಕೊಂಡಿದ್ದರೆ ಇನ್ನೊಂದು ವರ್ಷ ಅಲ್ಲ, 2 ವರ್ಷ ಆಗ್ಲೇಳು, ಇನ್ನೂ 5 ವರ್ಷ ಆಗ್ಲೇಳು ಇಕ್ಕೊಂಡು ನಾನು ಮುದ್ದೆ ಹಾಕ್ತಿದ್ದೆ. ನಮ್ಮ ಮನೆಯಾಗೇನು ಅನ್ನ ಮುದ್ದೆ ಹೆಚ್ಚಾಗುತ್ತೆ. ಇವಾಗ ಎಮ್ಗಳು ಇಲ್ಲದಕ್ಕೂ ಅದಕ್ಕೂ ಮುಸ್ರೆ ಪಸ್ರೆ ಕುಡಿಯೋಕ್ಕೆ ಇವಾಗೆಲ್ಲ ಹೆಚ್ಚಾಗುತ್ತೆ. ಮುಸ್ರೆ ಕಾಕಕ್ಕೆ ಮುಸ್ರೇನೂ ಇಲ್ಲ. ಅದಕ್ಕೇನೆ ನಿನ್ಗೇನೆ ಬಿಡು, ಇರ್ಲಿ ಅವಳು. ಏನು ಒಬ್ರಿಗೇನು ತೀರಾ ನಮ್ಮ ಮನೆಯಾಗೇನು ನಮಗೆ ಇದಾಗಲ್ಲ, ಸಾಲ್ದು ಬರಲ್ಲ, ಹೆಚ್ಚಾಗೆ ಆಗುತ್ತೆ. ಹೆಂಗ ಉಂಡ್ಕೊಂಡು ಇರಲಿ ಬಿಡು ಅಂತ ಹೇಳಿ ಆ ಕಡೆ ಈ ಕಡೆ ಸದ್ರ ಆಗಬಾರ್ದು ಅಂತೇಳಿ ನಾವೇನೋ ನಮ್ಮ ಮನೆಯಾಕೆ ಇರಿಸ್ಕೊಂಡಿದ್ವಿ. ನೀನು ಇರಬೇಡ, ಹೋಗು, ಬ್ಯಾಗ್ ತಗೊಂಡು ಹೋಗ್ತಾ ಇರು ನೀನು ಸುಮ್ಮನೆ. ಗಾಯ ಹೆಚ್ಚಾಗಿ ಮಾತಾಡಬೇಡ. ನೀನು ಒಪ್ಕೊಂಬ್ಲಿಲ್ವಲ್ಲ, ನೀನೇನೋ ಒಪ್ಕೊಂಡಿದ್ರೆ ಬಿಡು, ತಪ್ಪಾತು ನಾನು ತಗೊಂಡಿದ್ದೀನಿ ಅಂತ ಹೇಳಿ ಏನೋ ಒಪ್ಕೊಂಡಿದ್ರೆ ಬಿಡು ಅಂತಿದ್ದೆ ನಾನು. ಹಾಂ, ನೀನು ಮಾಡಿರೋದು ನಿನ್ನ ತಪ್ಪು ಒಪ್ಕೊಂಬಲ್ಲ ಅಂದಮೇಲೆ ಇನ್ನು ನಾಳೆ ಹೊತ್ನಾಗ ದೊಡ್ಡ ದೊಡ್ಡ ಯಾತನ ಆಗುತ್ತಮ್ಮ. ಅವಾಗ ಏನು ಮಾಡಬೇಕು? ಹಾಂ, ನೀನು ನಮ್ಮದು 2 ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಹೋಗ್ತಾ ಇರು ಸುಮ್ಮನೆ.
ಹ್ಞೂ, ಮತ್ತೆ ದುಡ್ಡು ಕೊಡ್ಬೇಕು ಅದನ್ನು. ದುಡ್ಡು ಇಸ್ಕೊಂಡು ಇವಾಗ ಇದನ್ನು ಓದ್ಕೊಂಡು ಇಂಥ ಕೆಲಸನೇ ಮಾಡೋದು ನೀನು? ಹಾಂ, ನಾವು ಇವಳನ್ನೇ ಏ ಬಿಡತ್ತ, ಅವಳೆಲ್ಲಿ ತಾಂಬ್ತಾಳೆ, ನಾವು ಕಳ್ದೇವೆ ಕಳ್ದೇವೆ ಅಂತ ಅಂಬಾಳು ಪಾಪ. ಅದಕ್ಕೇನೆ ರೀತಕ್ಕನೆ ತಾಂಡಿರ್ಬೇಕು, ಬಂದಿತ್ತು ಅಂತ ಅಂಬಾಳು. ನಾನೇನಂದೆ, ಏ ಥೋ ಪಾಪ ಅವಳೆಲ್ಲಿ ತಾಂಬ್ತಾಳೆ ಬಿಡು, ಅವಳು ಅಂತಾಳಲ್ಲ ಕಣಮ್ಮ ಅಂತ ನಾನು ನನ್ನ ಸೊಸೆನೇ ಬೈದಿದ್ದೀನಿ. ಹಾಂ, ಇಂಥವೇ ಮಾಡೋದು. ಇನ್ನೂ ಒಪ್ಕೆ ಮಲ್ವಲ್ಲ ನೀನು? ನಾನು ತಾಂಡಿಲ್ಲ ತಾಂಡಿಲ್ಲ ಅಂತಲೇ ಹೇಳ್ತೀಯ ಹೊರ್ತನು ಇನ್ನೂ ನೀನು ಒಪ್ಕೆ ಮಲ್ವಲ್ಲ. ನೋಡು, ಒಪ್ಕೋಬೇಕು ಮಾಡಿರೋದನ್ನ. ನೋಡು, ನಿನ್ನ ಬ್ಯಾಗ್ನಾಗೆ ಸಿಕ್ಕಿವಲ್ಲ ಇವಾಗ ಹ್ಯಾಂಗ ಹಿಂಗೆ, ಇದಕ್ಕೇನು ಹೇಳ್ತೀಯ ನೀನು? ಹಾಂ, ಅಲ್ಲ, ಇದಕ್ಕೇನು ಹೇಳ್ತೀಯ ಹೇಳಮ್ಮ. ಏನು ಹೇಳೋಣ ಏನು ನನಗೆ ಗೊತ್ತಿಲ್ಲ. ಇದ್ರಾಗ ಹೆಂಗೆ ಬಂದ್ವಿ ಹೆಂಗೆ ಹಿಂಗೆ ಸಂಬಂಧ ಗೊತ್ತಿಲ್ಲ. ಹಿಂಗೆ ಮಾತಾಡಬೇಡ ಸಣ್ಣ ಪಣ, ನನಗೆ ಭಾಳ ಬೇಜಾರಾಗುತ್ತೆ. ಇವಾಗ ನನಗೆ ಯಾರೂ ಇಲ್ಲ, ನೀವೇ ನನ್ನ ತಂದೆ ತಾಯಿ ಅಂತ ನಾನು ತಿಳ್ಕೊಂಡಿದ್ದೀನಿ. ನೀವು ಹಿಂಗೆ ಸಡನ್ನಾಗಿ ಹಿಂಗೆ ಮಾತಾಡ್ಬಿಟ್ರೆ ನಾನು ಎಲ್ಲಿಗೆ ಹೋಗೋಣ? ನೋಡೇ ಇದ್ದೀರ ನಮ್ಮ ಮನೆ ಪರಿಸ್ಥಿತಿ ಹೆಂಗೈತೆ, ನಮ್ಮ ಮನೆ ಹೆಂಗೆ ಏನು ಅಂತ ನಿಮಗೆ ಗೊತ್ತೇ ಐತೆ. ಗೊತ್ತಿದ್ದು ಕೊಟ್ಟು ನೀವು ಯಾಕೆ ಈ ರೀತಿ ತಪ್ಪಾಗಿ ತಿಳ್ಕೊಂತೀರ ಸಣ್ಣಪಣಯ್ಯ? ದಯವಿಟ್ಟು ನನ್ನ ತಪ್ಪಾಗಿ ತಿಳ್ಕೊಬೇಡ್ರಿ ಸಣ್ಣಪಣಯ್ಯ. ನಿಮ್ದು ಅಮ್ಮ ಎಂತೀನಿ, ಹಂಗೆ ಮಾತಾಡಬೇಡ್ರಿ ಸಣ್ಣಪಣಯ್ಯ. ನಿಮ್ಮ ಕೈ ಮುಗಿತೀನಿ ಸಣ್ಣಪಣಯ್ಯ, ನಿಮ್ಮ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ ಸಣ್ಣಪಣಯ್ಯ, ನಿಮ್ಮ ಕಾಲಿಗೆ ಬೀಳ್ತೀನಿ.
ಏನಂದ್ರೆ ಇಷ್ಟೇ ಕಣಮ್ಮ, ಸುಮ್ಮನೆ ನೀನು ಜಾಸ್ತಿ ಮಾತಾಡಬೇಡ. ಈಗ ನಮಗೆ ಗಲಾಟೆ ಮಾಡೋಕ್ಕೆ ಇಷ್ಟ ಇಲ್ಲ, ಸುಮ್ಮನೆ ಹೋಗ್ತಾ ಇರು ಅಷ್ಟೇ. ನೀನು ಏನು ಯಾತು ಹೆಚ್ಚಾಗಿ ಮಾತಾಡಕ್ಕೆ ಬರ್ಬೇಡ ನಮ್ಮ ತಾಯಿ. ನನಗೆ ಬೋಲ್ ಬೇಜಾರಾಗ್ಬಿಟ್ಟೈತಿ. ಏನೋ ನೋಡಿ ನಂಬಿಕೆ ಇಕ್ಕೇನೋ ನಮ್ಮ ಮನೆಯಾಗ ಬಿಡತ್ತ ಇದ್ರು ಇಲ್ಲಿ ಅಂತಂತ ಇದ್ರೆ ನಮ್ಮ ಸೊಸೆನೇ ಹೇಳಿದೀವಿ, ರೀತಮ್ಮ ಅಂತದಲ್ಲ ತಗಮ್ಮ ಅಂತದಲ್ಲ ಅಂತ. ಬರ್ಮಮ್ಮ ನೋಡ್ರಿ, ಹಾಂ, ಬ್ಯಾಗ್ನಾಗ ಇಕ್ಕಣೈತೆ ಅಂತ ನೋಡೈತೆ ಪಾಪ ಅದು.
ಬ್ಯಾಗ್ನಾಗೆ ಇದಾವೆ ಹ್ಯಾಂಗಿಂಗ್ಸ್. ಅಲ್ಲ, ನಮ್ಮನ್ನ ಕಾರ್ ತೋರಿಸ್ತು ನೋಡ್ರಿ, ಈತನ ಬ್ಯಾಗ್ನಾಗ ಇದಾವೆ ಹ್ಯಾಂಗಿಂಗ್ಸು ಅಂತ. ಅಲ್ಲ, ಇದಕ್ಕೇನು ಹೇಳ್ತೀಯಮ್ಮ ನೀನು? ಅಲ್ಲ, ಹೇಳು ನೀನು, ಏನು ಎತ್ತ ಅಂತೇಳಿ ಇವಾಗ ಮಾತಾಡ್ಬೇಕು ನೀನು. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ, ಇನ್ನು ಒಪ್ಕೋಬೇಕು ಮಾಡಿರೋದ್ನ.
ಎಲ್ಲ ಒಪ್ಕೊಂತಾಳೆ. ಅದಕ್ಕೆ ಮತ್ತೆ ಮಗ ಸೊಸೆ ಯಾರೂ ಸೇರಲ್ಲ. ಹ್ಞೂ, ಇವಳು ಇವಾಗ ಅಣ್ಣ ತಮ್ಮಗಳು ಸೇರಲ್ಲ, ಅಕ್ಕ ತಂಗಿಯರು ಯಾರೂ ಸೇರಲ್ಲ. ಅದಕ್ಕೆ ಮತ್ತೆ ಎಲ್ಲರೂ ಇವಳನ್ನ ದೂರ ಮಾಡ್ಕೊಂಡಿರೋದು ಇಂಥ ಬದುಕಾಗತ್ಕೆ. ಯಾರೂ ಸೇರಲ್ಲ ಕಣ್ರಿತ. ನೀನು ಹಿಂಗೆ ಮಾಡಿರಿ ನಮಗೆ ಬೋಲ್ ಬೇಜಾರಾತ, ಅವ್ರಿಗೆ ಯಾಕೆ ಬೇಜಾರಾಗಕ್ಕಿಲ್ಲ? ಹಾಂ, ಹಿಂಗೆ ಮಾಡಿರಿ ಅಕ್ಕ ತಂಗಿಯರು ಅಣ್ಣ ತಮ್ಮಗಳು ಯಾರೂ ನೀನು ಸೇರಲ್ಲ ನೋಡಿ. ಇಂಥದ್ದು ಮಾಡಿದ್ಲಲ್ಲ ಅಂಬ ಒಂದು ಇದಕ್ಕೆ ಯಾರೂ ಸೇರಲ್ಲ ನೋಡಿ. ಎಂಥ ಕೆಲಸ ಮಾಡಿದ್ಲು, ಮನೆಗೆ ಕರ್ಕೊಂಬಂದು ಇಕ್ಕೊಂಡ್ರು ಯಾವ ರೀತಿ ಮಾಡಿದ್ಲೋಳು ಅಂತ ಹೇಳಿ ಬೋಲ್ ಬೇಜಾರ ಮಾಡ್ಕೊಂತಾರೆ. ಹಂಗೆ ಮಾತಾಡಬೇಡ್ರಿ ಸತ್ಯಕಾಯ ಅಂತ ನಾನು ಮಾಡಿಲ್ಲ. ನನ್ನ ಹಂಗ ಮಾತಾಡಬೇಡ್ರಿ ಕಣೋ. ನಾನಂತ ದೇವ್ರ ಆಣೆಗೂ ಮಾಡಿಲ್ಲ. ಯಾವ ದೇವ್ರ ಮೇಲೆ ಬೇಕಾದ್ರೆ ಪ್ರಮಾಣ ಮಾಡ್ತೀನಿ.
ಅಮ್ಮ ತಾಯಿ, ನೀನು ಯಾವ ಪ್ರಮಾಣ ಮಾಡೋದು ಬೇಡ, ಎಂಥದ್ದು ಬೇಡ, ನನಗೆ ತಲೆ ಬಿಸಿ ಮಾಡಬೇಡ ರೀತಮ್ಮ. ನೋಡು, ನಾನು ರೇಗ್ ಬಿಟ್ರೆ ಅದ್ರ ಕತೆನೇ ಬೇರೆ ಸುಮ್ಮನೆ.
ಮತ್ತೆ ಇವಳು ಮಾತಾಡ್ತಾ ಇರೋದು ನೋಡಿದ್ರೆ ನನಗೂ ಮೈಯೆಲ್ಲ ಮೈಯೆಲ್ಲ ಉರಿತೈತೆ. ಹಾಂ, ಇವಳು ಮಾತಾಡ್ತಾ ಇರೋದು ಕೇಳಿಸ್ಕೊಂಡ್ರೆ ನನಗೂ ಅಷ್ಟೇ ಭಾಳ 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 ಸಿಟ್ಟು ಬತ್ತೈತೆ. ಥೂ, ಇಂಥವ್ರೆಲ್ಲನ ಯಾಕಿರ್ತಾರಪ್ಪ ಅನ್ಸುತ್ತೆ. ಅಷ್ಟು ಬೇಜಾರಾಗ್ತೈತೆ, ಅಷ್ಟು ನನಗೂ ಸಿಟ್ಟು ಬತ್ತೈತೆ. ಇಂಥವ್ರನ್ನೆಲ್ಲ ಯಾಕೆ ನನ್ನ ಮನೆಗೆ ಬಿಟ್ಕೊಂಡು ಬಾ, ಇಂಥವ್ರನ್ನೆಲ್ಲ ಯಾಕೆ ಅಂಟ್ರಸ್ಕೊಂಡು? ಏಯ್, ಫಸ್ಟು ನಮ್ಮ ದುಡ್ಡು ನಮಗೆ ಕೊಟ್ಟು ನೀನು ಆಶಿಕ್ ಹೋಗೋದ್ ಕಲಿಯೇ. 2 ಲಕ್ಷ ರೂಪಾಯಿ ದುಡ್ಡ ನಮಗೆ ಕೊಡಬೇಕು. ಅದೇ ಮತ್ತೆ ದುಡ್ಡನ್ನು ಇಸ್ಕೊಂಡು ಹಿಂಗೆ ಬಡವೆನೂ ಒತ್ಕೊಂಡು ಇಕ್ಕೊಂಡವಳೆ. 2 ಲಕ್ಷ ರೂಪಾಯಿ ದುಡ್ಡು ಒತ್ತು ಇಸ್ಕೊಂಡವಳು ನಮ್ಮ ಮಾಮಂತಾಗೆ. ಇವಳೇ ನೀನು ಸ್ವಂತ ದುಡ್ಡಿಂದ ಮಾಡಿಲ್ಲ, ಎಲ್ಲನ ನಾವು ಮಾರೂರ್ತಾಗ ಇಸ್ಕೊಂಡು ಮಾಡಿರೋ ಅಂಗಡಿ ಇದು. ಇನ್ನು ಸ್ವಂತ ದುಡ್ಡಿಂದ ಬಿಡಪ್ಪ, ದುಡ್ದು ಕಷ್ಟಪಟ್ಟು ದುಡ್ದು ಮಾಡ್ಯವಳೆ ಎಂಬಾಕಿ ಬರೀ ಕಂಡಾರ್ತಾಗ ಇಸ್ಕೊಂಡು ಮಾಡಿ ಅಲ್ಲಾಡ್ತಾಳೆ. ಹ್ಞೂ, ನಾನು ಏನೋ ಒಂದು ಮಾಡ್ತೀನಿ, ನಾನು ಏನೋ ಒಂದು ಸಾಧನೆ ಮಾಡ್ತೀನಿ ಅಂತ. ಇಂಥ ಸಂಪತ್ತಿನ ಯಾಕೆ ಮಾಡಬೇಕು, ಯಾವಂತಾಗೋ ಇಸ್ಕೊಂಡು ಮಾಡೋ ಅಂಥದ್ದು.
ಅದೇ ಮತ್ತೆ ಅದನ್ನ ಫಸ್ಟು ಕೊಡೋದು ಕಲಿ ನೀನು. ಸುಮ್ಮನೆ ನಮ್ಮ ತಾಗೆ ಜಾಸ್ತಿ ಹೆಚ್ಚಿಗೆ ಮಾತಾಡಬೇಡ. ನಮ್ದೇನು ಐತೆ ಅದನ್ನ ಫಸ್ಟು ಕೊಟ್ಟು ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಬತ್ ಕಲಿ.
ಹ್ಞೂ, ಮತ್ತೆ ಕೊಡಬೇಕು. ಹಿಂಗೆ ತನಕ ಕೆಟ್ಟು ಬಂದಾಗ ಯಾರು ಸುಮ್ಕಿರಲ್ಲ. ಏನೋ ಒಳ್ಳೆ ತಂದಿಂದ ಅನ್ನೋ ತಂದಿಂದ ಇದ್ದರೆ ಇವತ್ತಲ್ಲ ನಾಳೆ ಕೊಡ್ತೀನಿ, ಇನ್ನೊಂದು ತಿಂಗಳು ಟೈಮ್ ಕೊಡು ಅಂತ ಹೇಳಿ ಕೇಳ್ತಾರೆ. ಹಾಂ, ಇವತ್ತಲ್ಲ ನಾಳೆ ಕೊಡ್ತೀವಿ ಅಂತಾರೆ. ಆದರೆ ಹಿಂಗೆ ಮಾಡಿದರೆ ಯಾರು ಸಹಿಸ್ಕೊಂಬಲ್ಲ. ಯಾರೂ ಬಾರಮ್ಮ ನೀನು ಅಂತ ಹೇಳಿ ಯಾರು ಕರಿಯರಿರಲ್ಲ, ಯಾರು ಮಾತಾಡ್ಸೋರಿರಲ್ಲ, ಏನಿರಲ್ಲ. ಹಾಂ, ಹಿಂಗೆ ನಂಬಿಕೆ ಉಳಿಸ್ಕೊಂಬ್ಲಿಲ್ಲ ಅಂದರೆ ಹಿಂಗೆ ಮತ್ತೆ ಕೊಡಲೇಬೇಕು ಅಂತಾರೆ. ಒಂದಿಟ್ಟು ಕೆಟ್ಟು ಬಂದೈತೆ ಅಂತಂದರೆ 100 ರೂಪಾಯಿ ಕೊಡೋದಿದ್ರು 10 ರೂಪಾಯಿ ಕೊಡೋದಿದ್ರು ಬಿಡಲ್ಲ. ಏನೋ ವಿಶ್ವಾಸದಾಗಿದ್ರೆ 100 ಅಲ್ಲ ಇನ್ನೂ 1000 ಕೊಡ್ತಾರೆ. ಹ್ಞೂ ಬಿಡು, ನಂಬಿಕೆ ಎಂಬುದು ಉಳಿಸ್ಕೊಂಡ್ರೆ ಇನ್ನು ಅದ್ರ ಜೊತೆಗೆ ಇನ್ನೂ 1 ಲಕ್ಷ ಕೇಳಿದ್ರು ಕೊಡೋದು ನಮ್ಮ ದಡಪ್ಪ ಅಂತದು. ಹ್ಞೂ, ಅಷ್ಟು ನಂಬಿಕೆ ಇಕ್ಕಿ ನಿನಗೆ 2 ಲಕ್ಷ ರೂಪಾಯಿ ದುಡ್ಡು ಕೊಟ್ಟೈತೆ ಅಂದರೆ ಆ ನಂಬಿಕೆ ಉಳಿಸ್ಕೊಂಬ ಯೋಗ್ಯತೆ ಇಲ್ಲ ನಿನಗೆ.
ಅದೇ ಮತ್ತೆ ನಮ್ಮ ದುಡ್ಡು ನಮಗೆ ಕೊಟ್ಟು ನಮ್ಮ ಮನೆಯಾಗ ಜಾಗಿಲ್ಲ, ಹೋಗ್ಲಿ ಹೇಳು.
ಏನು ಸಣ್ಣ ಪಣಯ ಈ ರೀತಿ ಮಾತಾಡ್ತಾ ಇದೀಯ ನೀನು? ಹಿಂಗೆ ಮಾತಾಡಿದ್ರೆ ಹೆಂಗಣ? ಅಲ್ಲ, ನೀನು ಏನು ಮಾತಾಡ್ತಿದೀಯ ಸಣ್ಣ ಪಣಯ? ನೀನು ಹಿಂಗೆ ಮಾತಾಡಿದ್ರೆ ಹೆಂಗೆ ಸಣ್ಣ ಪಣಯ? ನೀನು ಹಿಂಗೆ ಮಾತಾಡಬೇಡ ಸಣ್ಣ ಪಣಯ, ಪ್ಲೀಸ್. ನಿನ್ನ ಕೈ ಮುಗಿತೀನಿ, ನಿನ್ನ ಅಮ್ಮ ಎಂತೀನಿ, ಹಿಂಗೆ ಮಾತಾಡಬೇಡ ಸಣ್ಣ ಪಣಯ ನೀನು. ಮಾತಾಡ್ದ ಏನೇ ಇನ್ನು ಮಾತಾಡಬೇಡ ಮಾತಾಡಬೇಡ ಅಂತ ಹೇಳ್ತಾ ಇದೆಯಲ್ಲ, ಮಾತಾಡ್ದ ಏನು? ಆ ನೀನು ಮಾಡಿರೋ ಇದಕ್ಕೆ ಮಾತಾಡ್ದ ಏನೇ? ಮಾತಾಡ್ದಂಗೆ ಸುಮ್ಮನೆ ಇರ್ತಾರೆ ಅಂತ ತಿಳ್ಕೊಂಡಿದ್ಯಾ?
ಅದೇ ಮತ್ತೆ ಹ್ಞೂ ಮಾತಾಡ್ದೆ. ಈಗ ನಾವು ಒಳ್ಳೆ ಮಾತನಾಗ ಹೇಳ್ತೀವಿ, ನಡಿ ಹಸಿಕೆ.
ಬ್ಯಾಗ್ ತಕೊಂಡು ನಡೀತಾ ಇರ್ಬೇಕು ಅಶಿಕೆ, ನಮ್ಮ ಮನೆಯಾಗ ಜಾಗಿಲ್ಲ ನಿನ್ಗೆ.
ಅಲ್ಲ, ಎಲ್ಲಿಗೆ ಹೋಗೋಣ ಸಣ್ಣಪ್ಪಣ? ಇನ್ನೊಂದು 2 ದಿನ ಅಣ್ಣ, ಬೇರೆ ಮನೆ ಮಾಡ್ಕೊಂತೀನಿ. ಒಂದು 2 ದಿನ ಸುಧಾರಿಸು. ನಿಂದ ಅಮ್ಮ ಎಂತೀನಿ. ನೀನು ಹೋಗು ಅಂದ್ರೆ ನಾನು ಹೋಗಲ್ಲ. ನಿನ್ನ ಬಿಟ್ಟು ನನಗೆ ಹೋಗೋಕ್ಕಾಗಲ್ಲ ಸಣ್ಣಪ್ಪಣ, ದೇವ್ರಾಣಂಗೆ ನಾನು ಹೋಗಲ್ಲ. ನಿನ್ನ ಬಿಟ್ಟು ನನಗೆ ಹೋಗ್ಬೇಕಂದ್ರೆ ನನಗೆ ಇಷ್ಟನೇ ಆಗ್ತಿಲ್ಲ. ಹೋಗಲ್ಲ ಸಣ್ಣಪ್ಪಣ, ಹೋಗಲ್ಲ. ನಿಂದ ಅಮ್ಮ ಎಂತೀನಿ ನಾನಂತೂ. ನೀನು ಹೆಂಗೆ ಬೈದು ಹೆಂಗೆ ಇದು ಮಾಡಿದ್ರು ನಾನಂತೂ ಹೋಗಲ್ಲ. ಹಾಂ, ನೋಡು, ಇವಳಿಗೆ ಎಷ್ಟು ಧೈರ್ಯ, ಹೆಂಗೆ ಮಾತಾಡ್ತಾ ಇದ್ದಾಳೆ ನೋಡು ಮಾಮ. ಅಲ್ಲ ನೋಡಿ, ಹೆಂಗೆ ಮಾತಾಡ್ತಾ ಇದ್ದಾಳೆ. ಯಪ್ಪ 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 ಯಪ್ಪ. ಅಲ್ಲ ನೋಡಿ, ಮಾತಾಡೋದು ನೋಡು. ನೀನೇನಂದ್ರು ನಾನು ಹೋಗಲ್ಲ ಅಂತ ಏನು ಕೊಂಡ್ಬಿಟ್ಟಿದೀಯೆ? ಏನು ನಮ್ಮ ಮನೆಗೆ ನೀನು ಇರ್ಬೇಕಂತ ಏನು ನೀನು ಇದೆ? ಹಾಂ, ಅಲ್ಲ ನೋಡಿ, ಹೆಂಗೆ ಮಾತಾಡ್ತಾ ಇದೀಯ ನೀನು. ಅಬ್ಬಾ, ಭಾರಿ ಇದೆಯಾ ಕಣಪ್ಪ ನೀನು. ಅದೇ ಮತ್ತೆ ಭಾರಿ ಇದ್ದಾಳೆ. ಅಲ್ಲ ನೋಡಿ, ನಾವು ಎಷ್ಟು ಒಳ್ಳೆ ಮಾತನಾಗ ಹೇಳ್ತಾ ಇದೀವಿ ಹೋಗು ಅಂತ. ಗಳೆ ರೀತಮ್ಮ, ಒಳ್ಳೆ ಮಾತನಾಗ ಹೇಳ್ತಾ ಇದೀವಿ, ಹೋಗೋದಾದ್ರೆ ಹೋಗಿಲ್ಲ. ನಾನೇನಿಲ್ಲ, ಜುಟ್ಟು ಹಿಡ್ದು ದರ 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 ಎಳಿಬೇಕಾಗುತ್ತೆ ಹೊರಕ್ಕೆ. ಇನ್ನ ನೋಡಿಲ್ಲ ನಾವು ಹೆಂಗೆ ಅಂತ, ನೋಡಿಲ್ದಲೇ ಮಾತಾಡ್ತೀಯ. ಅದೇ ಮತ್ತೆ ಒಳ್ಳೆ ಮಾತನಾಗ ಹೇಳ್ತಾ ಇದಾರಲ್ಲ, ಹೋಗ್ತೀನಿ ಬಿಡು ಅಂಬಲ್ಲ. ಹ್ಞೂ, ನಾನು ಇನ್ನೂ ಹೋಗಲ್ಲ, ನೀನು ಹೋಗು ಅಂದ್ರೆ ನಾನು ಹೋಗಲ್ಲ ಅಂತ ಮಾತಾಡ್ತಾಳೆ. ಅಯ್ಯೋ, ಇವಳಿಗೆ ಏನು ಹೇಳ್ಬೇಕು ಏನೋ, ಹೋಗತ್ಲಾಗಿ.
ಅಲ್ಲ, ಯಾಕೆ ಹೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು ನೀನು. ಸುಮ್ಮನೆ ಮಾತಾಡ್ಬೇಡ. ಈಗ ಇಲ್ಲಿಂದ ನಾ ಸುಮ್ಮನೆ ಹೋಗ್ತಾ ಇರು. ಜಾಸ್ತಿ ನನ್ ತಗೆ ಎಷ್ಟ ನನ್ನ ಮಾತಾಡ್ಬೇಡ, ಅಷ್ಟೇನೆ. ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ ರೀತಮ್ಮ, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ. ನನ್ ತಗ ಜಾಸ್ತಿ ನೋಡು, ನೀನ್ ತಲೆ ಕೆಡಿಸ್ಬೇಡ.
ಅಲ್ಲ, ಇವಾಗ ಎಲ್ಲಿಗೆ ಹೋಗ ನೀವೇ ಅರ್ಥ ಮಾಡ್ಕೊಳ್ರಿ. ನೋಡಿ, ನಮ್ಮ ಮನೆ ಪರಿಸ್ಥಿತಿ ನೋಡೇ ಇದ್ದೀರಾ. ಇಷ್ಟೊಂದೆಲ್ಲ ಕಷ್ಟ ಇರೋಳು ಯಾಕೆ ಇಂಥ ಬದುಕು ಮಾಡ್ಬೇಕಾಗಿತ್ತು? ಹಾಂ, ಯಾಕೆ ಮಾಡ್ಬೇಕಾಗಿತ್ತು ಅಂತ? ನೀನು ಇಷ್ಟೊಂದು ಕಷ್ಟ ಐತೆ, ನಾನು ಹಂಗೆ ಹಿಂಗೆ, ನನ್ನ ಮಗ ಸೇರಲ್ಲ, ಸಸ್ಯ ಇರಲ್ಲ, ಆ ಕಡೆ ಈ ಕಡೆ ಸದ್ರ ಅವೆಲ್ಲ ನಿನಗೆ ಇರ್ಲಿಲ್ವೇ? ಹಂಗೆ ಸೊತ್ಕೋಬೇಕಾದ್ರೆ? ಹಾಂ, ನಿನಗೆ ಅವೆಲ್ಲ ಬರಲಿಲ್ಲ ಮನಸ್ಸಿಗೆ? ಹಾಂ, ಓದ್ಕೋಬೇಕಾದ್ರೆ ಬರ್ಲಿಲ್ವೇನೆ ಅವೆಲ್ಲನ? ನನ್ನ ಮಗ ಸೊಸೆ ಎದ್ರಿ ಸದ್ರ ಹಾಕ್ತೀನಿ, ಆ ದೀಪಿ ಸಂತಿ ಎದ್ರಿ ಸದ್ರ ಹಾಕ್ತೀನಿ, ಆ ಕಡೆ ಈಚೆ ಆಡ್ಕೆ ಮರ ಎದ್ರಿಗೆಲ್ಲ ಸದ್ರ ಹಾಕ್ತೀನಲ್ಲ, ಆಗ್ದಿಲ್ದಾರ ಎದ್ರಿಗೆಲ್ಲನ. ಆ ಕಡೆಗೆ ನಮ್ಮ ಅಕ್ಕ ಇದ್ದಾಳೆ, ನಮ್ಮ ಅಕ್ಕನ ಎದ್ರಿ ಸದ್ರ ಹಾಕ್ತೀನಿ. ಹಾಂ, ಎಲ್ಲ ಮಾತಾಡ್ಸಲ್ವಲ್ಲ. ನಮ್ಮ ದಡಮ ಇದ್ದಾರೆ, ನಮ್ಮ ದಡಮರ ಎದ್ರಿಗೆಲ್ಲ ಸದ್ರ ಹಾಕ್ತೀನಲ್ಲ ಅಂತ ಒಂದೀಟನ ಯೋಚನೆ ಮಾಡ್ದೇನೆ ನೀನು? ಹಾಂ, ಯೋಚನೆ ಮಾಡ್ದಲೆ ಕಳ್ತನ ಮಾಡಿ ಈಗ ಎಲ್ಲಿಗೆ ಹೋಗೋಣ ಅಂತ ನಮ್ಮ ಮಾಮನ್ ಕೇಳಿರಿ, ನಮ್ಮ ಮಾಮ ಇನ್ನೇನು ಹೇಳುತ್ತೆ? ಹೋಗಿ ಹಸಿಕೆ. ಇಲ್ಲ ಕಣೆ, ತಾಂಡಿಲ್ಲ ಕಣೆ ಪದ್ಮ, ನಿನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ಯಾ? ತಾಂಡಿಲ್ಲ ಕಣೆ, ತಾಂಡಿಲ್ಲ, ನನ್ನ ದೇವ್ರಾಣಗೂ ತಾಂಡಿಲ್ಲ ಕಣೆ. ನನ್ನ ಕಳ್ಳಿ ಎಂಬ ಪಟ್ಟ ಮಾತ್ರ ಒದ್ರಿಸ್ಬೇಡ ನೀನು. ಬದೇ ಅಂದೇ ಇಲ್ದಂಥದ್ದೇನು ಕಳ್ಳಿನೇ ನೀನು. ಓ, ಇನ್ನ ಕಳ್ಳಿ ಅಲ್ಲ ಅಂತ ಹೇಳ್ತಾ ಇದೀಯ. ನೋಡ್ ಮಾಮ, ಹೆಂಗಂದ್ರು ಅವಳು ಒಪ್ಕೊಂತಾನೆ ಇಲ್ಲ ನೋಡು, ನನ್ನ ಕಳ್ಳಿ ಅಲ್ಲ ಅಂತಾಳೆ. ಇನ್ನು ನಾವೇನು ಸುಮ್ ಸುಮ್ಮನೆ ಮಾಡಕ್ ಬದುಕಿಲ್ದಲೆ ಅಲ್ಲ. ಈ ದಿನ ನಾವು ಯಾಕೆ ಮಾತಾಡಿಲ್ಲ ಹೇಳು? ಇಂಥದ್ದೇನು ನಡೆದಿಲ್ಲ, ಮಾತಾಡಿಲ್ಲ. ಇವಾಗ ಯಾಕೆ ಮಾತಾಡೀವಿ? ನೀನು ಮಾಡಿರೋ ಇದಕ್ಕೆ ಮಾತಾಡೀವಿ. ನೋಡಿದ್ರಲ್ಲ ವೀಕ್ಷಕರೇ, ಹ್ಯಾಂಗಿಂಗ್ಸ್ ಹೆಂಗೆ ಬಂದ್ವ ಬ್ಯಾಗ್ ಒಳಗೆ ಅಂತ ನನಗೆ ಗೊತ್ತಿಲ್ಲ, ದೇವ್ರ ಆಣೆಗೂ ಗೊತ್ತಿಲ್ಲ ನನಗೆ. ದೇವ್ರ ಮೇಲೆ ಆಣೆ ಇಡ್ತೀನಿ ಬೇಕಾದ್ರೆ. ನನಗಂತೂ ಇವು ಹೆಂಗೆ ಹ್ಯಾಂಗಿಂಗ್ಸ್ ಹೆಂಗೆ ಬಂದ್ವು ಅಂಬದು ದೇವ್ರ ಆಣೆಗೂ ಗೊತ್ತಿಲ್ಲ ವೀಕ್ಷಕರೇ, ನನಗಂತೂ ಗೊತ್ತಿಲ್ಲ. ನಾನು ಕಳ್ಳೆ ಅಲ್ಲ. ಆದರೆ ಇವರು ನೀನೇ ತಗೊಂಡಿದ್ಯಾ, ನೀನು ಕಳ್ಳೆ ಅಂತೇಳಿ ಈ ರೀತಿ ಮಾತಾಡ್ತಾ ಇದ್ದಾರೆ. ಈ ಏನಪ್ಪ ಮಾಡಲಿ ಅಂತ ಅನ್ನಿಸ್ತೈತೆ ಇವ್ರು ಮಾತಾಡೋದಕ್ಕೆ. ಎಷ್ಟು ಬೇಜಾರಾಗ್ತೈತೆ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.